ಆತ್ಮೀಯ ಪತ್ರಕರ್ತರ ಬ- ಬಂಧುಗಳಿಗೆ ನಮ್ಮ ಏನು ಇವತ್ತು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ, ಈ ದಿನ ಆತ್ಮೀಯರೇ, ಏನು ರಾಜ್ಯ ಸರ್ಕಾರ ಇತ್ತೀಚೆಗೆ ಕೆಲ ಕನ್ನಡ ಪರ ಹೋರಾಟಗಾರರು ಕನ್ನಡ ನಾಮ ನಾಮಫಲಕಗಳಲ್ಲಿ ಕಡ್ಡಾಯವಾಗಿ ಶೇಕಡ ಅರವತ್ತು ಪರ್ಸೆಂಟು ಕನ್ನಡವನ್ನು ಅಳವಡಿಸಬೇಕು ಅಂತೇಳಿ ಹೋರಾಟಗಳು ಮಾಡ್ತಾಯಿದ್ರು. ಇದು ಸುಮಾರು ಮೂವತ್ತು ವರ್ಷಗಳಿಗಿಂತ ಹಿಂದೆನೇ ಕರ್ನಾಟಕದಲ್ಲಿ ಒಂದು ಕಾನೂನು ಜಾರಿಯಾಗಿದೆ. ಶೇಕಡ ಅರವತ್ತು ಪರ್ಸೆಂಟು ಕನ್ನಡ ನಾಮಫಲಕಗಳಲ್ಲಿ ಎಲ್ಲ ಒಂದು ಎಲ್ಲ ತರಹದ ಮಳಿಗೆಗಳು, ಕಾರ್ಖಾನೆಗಳು, ಕಚೇರಿಗಳು ಎಲ್ಲದರಲ್ಲೂ ಶೇಕಡ ಅರವತ್ತು ಪರ್ಸೆಂಟ್ ಇರಬೇಕು ಅನ್ನೋದೊಂದು ಕಾನೂನಿತ್ತು. ಅದನ್ನು ಜಾರಿಗೆ ತರ ತರದ ರಾಜ್ಯ ಸರ್ಕಾರವನ್ನು ವಿರೋಧಿಸಿ ಕೆಲ ಕನ್ನಡ ಪರ ಸಂಘಟನೆಗಳು ನಾಮಫಲಕಗಳ ತೆರವು ಅಭಿಯಾನ ಮಾಡೋಕ್ಕೆ ಶುರು ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಮತ್ತು ಕನ್ನಡ ಪರ ಹೋರಾಟಗಾರರ ಮಧ್ಯೆ ಒಂದು ವ್ಯವಹಾರ ನಡೆದು ಕನ್ನಡ ಪರ ಹೋರಾಟಗಾರನನ್ನ ಜೈಲಿಗೆ ಹಾಕಿ ರಾಜ್ಯ ಸರ್ಕಾರ ಒಂದು ಕಾನೂನನ್ನ ತಂತು. ಮತ್ತೆ ಫೆಬ್ರವರಿ ಇಪ್ಪತ್ತೆಂಟು ಕೊನೆಯ ಗಡುವು ಕೊಟ್ಟಿತ್ತು. ಫೆಬ್ರವರಿ ಇಪ್ಪತ್ತೆಂಟು ಮುಗೀತು. ಕೆಲವರು ಮಾತ್ರ ಅಳವಡಿಸಿದ್ದಾರೆ, ಆದರೆ ಇನ್ನು ಕೆ- ಉಳಿದ ಕೆಲವರು ಅದನ್ನ ಜಾರಿಗೆ ತರಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಸುಮಾರು ಬೇರೆ ತಾಲೂಕುಗಳು, ಜಿಲ್ಲೆಗಳಲ್ಲಿ ಹೋರಾಟಗಳು ನಡೀತಾ ಇದ್ದಾವೆ. ನಾಮಫಲಕ ಏನು ಅರವತ್ತು ಶೇಕಡ ಅರವತ್ತು ಭಾಗ ಕನ್ನಡ ಇಲ್ಲದೆ ಇರುವಂತ ನಾಮಫಲಕಗಳ ತೆರವು ಅಭಿಯಾನ ನಡೀತಾ ಇದೆ, ಹೋರಾಟಗಳು ನಡೀತಾ ಇದೆ, ಪೊಲೀಸರ ಕೇಸ್ ಹಾಕೋದು ನಡೀತಾ ಇದೆ. ಕನ್ನಡ ಪರ ಹೋರಾಟನ ನಾವು ನಮ್ಮ ಭಾಷೆ, ನಮ್ಮ ಸ್ವತ್ತಿಗೆ ನಾವು ಕೇಸುಗಳು ಹಾಕೊಂಡು ಹೋರಾಟ ಮಾಡುವಂಥ ದುಸ್ಥಿತಿಗೆ ತಲುಪಿದ್ದೀವಿ. ಆದ್ರಿಂದ ಮುಳಬಾಗಿಲಿನಲ್ಲಿ ಕೂಡ ನಮ್ಮ ಕರ್ನಾಟಕ ಕನ್ನಡ ಪರ ಸಂಘಟನೆಗಳು ಹೆಚ್ಚು ಸಕ್ರಿಯ ಸಕ್ರಿಯವಾಗಿದ್ದೇವೆ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ, ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಹರೀಶ್ ಗೌಡರ ನೇತೃತ್ವದಲ್ಲಿ ಸುಮಾರು ಒಂದು ಎರಡು ಅಭಿಯಾನ ಮಾಡಿದ್ದೀವಿ, ಕನ್ನಡ ಬ- ನಾಮಫಲಕಗಳನ್ನು ಅಳವಡಿಸಬೇಕು ಅಂತೇಳಿ. ಇದು ಏನು ರಾಜ್ಯ ಸರ್ಕಾರನೇ ಒಂದು ಗಡುವು ಕೊಟ್ಟಿದ್ರಿಂದ ನಾವು ಸುಮ್ಮನಿದ್ವಿ, ಯಾವುದೂ ಹೋರಾಟ ಮಾಡಲಿಲ್ಲ, ಯಾವುದೂ ಅಭಿಯಾನ ಮಾಡೋಕ್ಕೆ ಹೋಗದೆ ಸುಮ್ಮನೆ ಇದ್ವಿ. ಈಗ ರಾಜ್ಯ ಸರ್ಕಾರನ ಗಡುವು ಮುಗಿದಿದೆ. ನಗರಸಭೆಯ ಮುಖ್ಯಾಧಿಕಾರಿಗಳು ಹಾಗೂ ನಗರಸಭೆ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿದ್ವಿ. ಅವರು ಕೂಡ ಗಡುವು ನಾವು ರಾಜ್ಯ ಸರ್ಕಾರದ ಆ, ಒಂದು ಗಡುವನ್ನ ಬೇಡ, ನಾವು ಇನ್ನೊಂದು ಕೆಲವು ದಿನ ಸಮಯ ಕೊಡೋಣ ಅಂತ ಹೇಳಿದ್ರು. ಅವ್ರ ಮಾತಿಗೂ ನಾವು ಬೆಲೆ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ದಿನ ನಮ್ಮ ಡಿ ಎಸ್ ಪಿ ಸಾಹೇಬ್ರಿಗೆ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ. ನಗರಸಭೆ ಅಧಿಕಾರಿಗಳಿಗೂ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ. ಏನು ನಮ್ಮ ಕರಪತ್ರಗಳನ್ನ ಓಡಿಸ್ತಾ ಇದ್ದೀವಿ. ಮುಂದೆ ಎಲ್ಲ ಅಂಗಡಿ ಮುಂಗಟ್ಟು ಅಂಗಡಿಗಳ ಮಾಲೀಕರು, ಕಾರ್ಖಾನೆಗಳ ಮಾಲೀಕರು, ಗ್ರಾಮಾಂತರ ಪ್ರದೇಶದಲ್ಲಿರುವಂತಹ ಅಂಗಡಿಗಳ ಮಾಲೀಕರು, ಬಸ್ ಮಾಲೀಕರು ಎಲ್ಲರಿಗೂ ನಮ್ಮೊಂದು ಕರಪತ್ರದ ಮೂಲಕ ಮನವಿ ಮಾಡ್ಕೊಂತೀವಿ. ಏನಂದ್ರೆ ಕನ್ನಡವನ್ನ ರಾಜ್ಯ ಸರ್ಕಾರ ಆದೇಶ ಕೆಲವರಿಗೆಲ್ಲ ತಿಳಿದಿರಲ್ಲ. ಅವರು ಮಾಧ್ಯಮದಲ್ಲಿ ಮಾಧ್ಯಮ ಅಂಗ ಅಂಗಡಿಗಳಲ್ಲಿ ಕೂತ್ಕೊಂಡು ಅವ್ರ ವ್ಯವಹಾರ ಮಾಡ್ತಾ ಇರ್ತಾರೆ, ಮಾಧ್ಯಮಗಳು ನೋಡಿರಲ್ಲ, ಪೇಪರ್ ನೋಡಿರಲ್ಲ. ಅಂತಹವ್ರಿಗೆ ನಾವು ತಿಳಿಪಡಿಸ್ಬೇಕು. ತಿಳಿಪಡಿಸಿ ಅದಕ್ಕೂ ಮೀರಿ ಅವ್ರು ಮಾಡ್ಲಿಲ್ಲ ಅಂತಂದ್ರೆ ನಮ್ಮ ಮುಳಬಾಗಿಲು ನಗರಸಭೆಯ ಮೇಲೆ ಒತ್ತಡ ಮಾಡ್ತೀವಿ. ಅವ್ರು ಮಾಡ್ಲಿಲ್ಲ ಅಂತಂದ್ರೆ ನಾವು ನಗರಸಭೆ ಮುಂದೆ ಒಂದು ಪ್ರತಿಭ ದೊಡ್ಡ ಪ್ರತಿಭಟನೆ ಮಾಡ್ತೀವಿ. ಇದು ಗಡಿ ಪ್ರದೇಶ ಮೂಡಲಬಾಗಿಲು, ಇಲ್ಲಿಂದ ನಾವು ಅಭಿಯಾನ ಶುರು ಮಾಡ್ಬೇಕು ಅನ್ನೋದು. ಇಲ್ಲಿ ನಾವು ಪ್ರಾರಂಭ ಮಾಡಿ ಇಲ್ಲಿ ನಾವು ಯಶಸ್ವಿ ಆದ್ರೆ ರಾಜ್ಯಕ್ಕೆ ಮಾದರಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡಿದೀವಿ. ಇಲ್ಲಿ ಯಶಸ್ವಿ ಮಾಡಿ ತೀರ್ತೀವಿ. ಮಾಡೋವರೆಗೂ, ಯಶಸ್ವಿ ಆಗೋವರೆಗೂ ನಾವು ಬಿಡಲ್ಲ ಅಂತಾನು ಈ ಮುಖಾಂತರ ಹೇಳ್ತೀವಿ. ನಮ್ಮ ಭಾಷೆ, ನಾವೇನ್ ತಮಿಳ್ ಕೇಳ್ತಾ ಇಲ್ಲ, ಮಲಯಾಳಂ ಕೇಳ್ತಿಲ್ಲ, ಏನು ಕೇಳ್ತಿಲ್ಲ. ನಮ್ಮ ನಾಡು, ನಮ್ಮ ಭಾಷೆ, ನಮ್ಮ ನಾಡು. ನಾವು ಕರ್ನಾಟಕದ ನೀರು ಕುಡಿತಾ ಇದ್ದೀವಿ, ಕರ್ನಾಟಕ ಸರ್ಕಾರದ ಸವಲತ್ತುಗಳನ್ನ ಪಡ್ಕೊ ಪಡ್ಕೊಂತೀವಿ. ನಮ್ಮ ಭಾಷೆ ಹಾಕಕ್ಕೆ ದೊಡ್ಡ ರೋಗ ಏನಿಲ್ಲ ನಮ್ಗೆ. ಮುಚ್ಕೊಂಡು ಹಾಕ್ಲೇಬೇಕು. ನಾನಾಗ್ಲಿ, ಇವರಾಗ್ಲಿ, ಇನ್ನೊಬ್ನಾಗ್ಲಿ ಮುಚ್ಕೊಂಡು ಹಾಕ್ಲೇಬೇಕು. ಇದು ಎಚ್ಚರಿಕೆನೆ ಅನ್ಕೊಂಡ್ಲಿ ಪರವಾಗಿಲ್ಲ. ಹಾಕ್ಲಿಲ್ಲ ಅಂದ್ರೆ ಕಾನೂನು ವ್ಯಾಪ್ತಿಯಲ್ಲಿ, ಕಾನೂನು ಮೀರಿ ನಾವು ಹೋಗಲ್ಲ, ಕಾನೂನು ವ್ಯಾಪ್ತಿಯಲ್ಲಿ ಅಧಿಕಾರಿಗಳನ್ನ ಮನೆ ಹತ್ರ ಹೋಗಿ ಮನೆಗೆ ಮುತ್ತಿಗೆಗಳಾಕ್ತಿವಿ. ಅವರು ರಜೆ ಹಾಕೊಂಡು ಕಚೇರಿಗೆ ಬರ್ದಿರೋ ಮನೆಯಲ್ಲಿದ್ರೆ ಅವ್ರ ಮನೆಗಳು ಮುತ್ತಿಗೆ ಹಾಕೊಂಡು ಕಾ ಅಧಿಕಾರಿಗಳ ಕೈಯಲ್ಲೇ ನಾವು ಒಂದು ಜಾರಿಗೆ ತರಿಸ್ತೀವಿ ಅಂತ ಅಂತ ಹೇಳ್ತಾ ಈ ದಿನ ನಮ್ಮ ಡಿ ಎಸ್ ಪಿ ಸಾಹೇಬ್ರನ್ನ ಭೇಟಿ ಮಾಡಿ ಒಂದು ಮನವಿ ಕೊಟ್ಬಿಟ್ಟು ಆ ಆಯುಕ್ತರಿಗೂ ಒಂದು ಮನವಿ ಕೊಟ್ಟು ಇದನ್ನು ಜಾರಿಗೆ ತರೋದಕ್ಕೆ ನಾವು ಹೇಳ್ತೀವಿ ಅಂತ ಈ ಮುಖ. ದಯವಿಟ್ಟು ಮುಳಬಾಗಿಲಿನ ಎಲ್ಲಾ ಬಂಧುಗಳು ದಯವಿಟ್ಟು ನಮಗೆ ಕೆಲಸ ಕೊಡಬೇಡಿ, ಏನ್ ನಿಮ್ ಕೆಲಸ ಏನಿದೆ ನೀವೇ ಮಾಡ್ಕೊಳ್ಳಿ, ಆ ದಯವಿಟ್ಟು ನಮಗ್ ಕೆಲಸ ಕೊಡಬೇಡಿ ಅಂತೇಳಿ ಮನವಿ ಮಾಡ್ಕೊಂತೀವಿ. ಒಂದು ಒಂದು ತಿಂಗಳ ಕಾಲಾವಕಾಶ ಇದೆ, ಇನ್ನೂ ಕಾಲಾವಕಾಶ ಇದೆ. ದಯವಿಟ್ಟು ಕನ್ನಡವನ್ನ ಹಾಕಿ ನಮ್ಮನ್ನ ನಮ್ ಕೆಲ್ಸಗಳು ನಾವು ಮಾಡ್ಕೊಳಕ್ ಅವಕಾಶ ಕೊಡಿ ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಂತ ಇದೀವಿ.
ಎಲ್ಲೆಲ್ಲಿದೆ ಇವಾಗ?
ಇದೆ ಸೌಂದರ್ಯ ಸೌಂದರ್ಯ ಹೋಟೆಲ್ ಅಂತ ಮುಳಬಾಗಿಲಲ್ಲಿ ಒಂದಿತ್ತು, ಅದೀಗ ಮುಚ್ಚಿಬಿಟ್ಟಿದ್ದಾರೆ.
ಎಲ್ಲಿದೆ?
ಅದ್ರ ಮೇಲೆ ಒಂದು ಜಿಮ್ ಇದೆ, ಅದ್ರಲ್ಲಿ ನೋಡಿ ಒಂದ್ ಅಕ್ಷರ ಕನ್ನಡ ಹಾಕಿಲ್ಲ. ಸ ಈ ಗೋಕುಂಟೆಗೆ ಹೋಗೋ ರೋಡಲ್ಲಿ ನೋಡಿ ಸುಮಾರು ಇದಾವೆ. ಈ ಇಲ್ಲಿ ನಾವು ಇಲ್ಲಿಂದ ಹೋಗ್ತೀವಲ್ವಾ, ಹೋಗೋ ಒಂದು ಮುಖ್ಯ ರಸ್ತೆಗಳೆಲ್ಲ ನೀವೇ ಗಮನಿಸ್ತಾ ಹೋಗಿ. ಅದನ್ನ ನಾವು
ಹೇಳಿ, ಯಾರು
ಮತ್ತೆ ನಗರಸಭೆ ನಗರಸಭೆ ಎದುರುಗಡೆನೆ ನಗರಸಭೆ ಎದುರುಗಡೆ ಆಚೆ ಬಂದಿದ ತಕ್ಷಣ ಮೇಲೇನೆ ಒಂದು ಜಿಮ್ ಇದೆ, ಅಲ್ಲೂ ಇಲ್ಲ. ಜ್ಯೂಸ್ ಮ್ಯಾಜಿಕ್ ಅಂತ ಒಬ್ಬ ಹಾಕಿದಾನೆ, ಅದ್ರಲ್ಲಿಲ್ಲ. ಸುಮಾರು ಮತ್ತೆ ಈ ಇದ್- ಇದಾವೆ, ಬೇಜಾನ್ ಇದಾವೆ. ಇನ್ನ ಚೆನ್ನೈ ಸಿಲ್ಕ್ಸ್ ಅವನ್ನ ಹಾಕಿರ್ಲಿಲ್ಲ, ಜ್ಯೂಸ್ ಮ್ಯಾಜಿಕ್ ಅವನ್ನ ಹಾಕಿರ್ಲಿಲ್ಲ. ನಾವೇ ಹೋಗಿ ನೋಡಪ್ಪ, ಇದು ಕನ್ನಡ ನಾಡು, ಇಲ್ಲಿ ಕನ್ನಡ ಬೇಕೇ ಬೇಕು, ಅರವತ್ತು ಪರ್ಸೆಂಟ್ ಕನ್ನಡ ಹಾಕ್ಬೇಕು ಅನ್ನೋದು ಕಾನೂನು ಮೂವತ್ತೈದು ವರ್ಷಗಳಿಂದ ಮುಂಚೆನೆ ಆಗಿದೆ ಅಂತೇಳಿ ಅವ್ರಿಗೆಲ್ಲ ಒಂದು ಕೆಲವ್ರಿಗೆಲ್ಲ ತಿಳುವಳಿಕೆ ಹೇಳಿದ ತಕ್ಷಣ ಅವ್ರು ಹಾಕಿದ್ದಾರೆ. ಸ್ವಲ್ಪ ಹಾಕಿದ್ದಾರೆ, ಒಂದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಹಾಕಿದ್ದಾರೆ. ಮತ್ತೆ ಇತ್ತೀಚೆಗೆ ಡಿ ಸಿ ಸಿ ಬ್ಯಾಂಕ್ ಕೆಳಗಡೆ, ಅದ್ರ ಕೆಳಗಡೆ ಒಬ್ಬ ಏನು ಬ್ಲ- ಭವಾನಿ ಪ್ಲೈವುಡ್ ಸೆಂಟರ್ ಅಂತ ಹಾಕಿದ್ದಾನೆ.
ಭವಾನಿ ಪ್ಲೈವುಡ್ ಸೆಂಟರ್ ಅಂತ.
ಅವನು ಕನ್ನಡ ಬಳಸಿರ್ಲಿಲ್ಲ. ನಾವು ಹೋಗಿ ಹೇಳಿದ್ವಿ, ಹಾಕಿದ್ದಾನೆ. ನಾವೇನ್ ದೌರ್ಜನ್ಯ ಮಾಡ್ಲಿಲ್ಲ, ಹೋಗಿ ನೋಡಪ್ಪ ಕನ್ನಡ ಬಳಸು ಅಂತೇಳಿ. ಮತ್ತೆ ನಾವು ಅಭಿಯಾನ ಮಾಡುವಾಗ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚು ಭಾಗ ಕನ್ನಡ ಬಳಸಿರೋರಿಗೆ ಒಂದು ಹೂವ ಕೊಟ್ಟು, ಅವ್ರಿಗೊಂದು ನಮ್ ಕೈಲಾದಂತ ಒಂದು ಸಿಹಿ ಕೊಟ್ಟು ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀವಿ. ಅರವತ್ತು ಪರ್ಸೆಂಟ್ ಭಾಗ ಹಾಕದೇ ಇರೋರಿಗೆ ನಾವು ಒಂದು ಅಹ್, ನೋಡಪ್ಪ ಕನ್ನಡ ಬಳಸಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಅರಿವು ಮೂಡಿಸಿ ಇಪ್ಪತ್ತೆಂಟನೇ ತಾರೀಕು ಗಡುವನ್ನು ಅವ್ರಿಗೆ ತಿಳಿಸ್ಕೊಡ್ತೀವಿ.
ಸಿರಿಗನ್ನಡಂ ಗಲ್ಗೆ ಸಿರಿಗನ್ನಡಂ ಬಾಳ್ಗೆ. ಸರ್, ಏನು ಇವತ್ತೊಂದು ದಿನ ಈ ಕನ್ನಡ ನಾಮಫಲಕಗಳ ಅಳವಡಿಕೆ ಆಗಬೇಕು ಅನ್ನೋದೇನು ಸರ್ಕಾರದ ನಿಯಮ ಇದೆ, ಈ ಒಂದು ಸರ್ಕಾರದ ನಿಯಮದಲ್ಲಿ ಕನ್ನಡ ಬಳಕೆ ಆಗ್ತಾ ಇದೆ. ಗಡಿ ಗಡಿ ಭವನದಲ್ಲಿ, ಗಡಿನಾಡಲ್ಲಿ ಕನ್ನಡ ಬಳಕೆ ಆಗ್ತಾ ಇರೋದು ಬರೀ ಕಾಟಾಚಾರಕ್ಕೆ ಆಗ್ತಾ ಇದೆ ಅನ್ನೋದು ನಮ್ಮ ವಾದ. ಹೇಗೆ ಅಂತಂದ್ರೆ, ಸರ್ಕಾರದ ನಿಯಮ ಇರ್ತಕ್ಕಂಥದ್ದು ಕನ್ನಡವನ್ನ ಕನ್ನಡದ ನಾಮಫಲಕಗಳಲ್ಲಿ ಕನ್ನಡ ಭಾಷೆಯನ್ನ ಶೇಕಡ ಅರವತ್ತು ಭಾಗಕ್ಕಿಂತ ಹೆಚ್ಚಾಗಿ ಬಳಸಬೇಕು ಅನ್ನೋದು ನಿಯಮ. ಆದ್ರೆ ಇದನ್ನ ಯಾರು ಪಾಲನೆ ಮಾಡ್ತಾ ಇಲ್ಲ. ಹಾಗಾಗಿ ನಮ್ಮ ಸಂಘಟನೆ ಸಂಘಟನೆಗಳ ಪ- ವಾದ ಏನು ಅಂತಂದ್ರೆ, ಶೇಕಡ ಅರವತ್ತು ಭಾಗಕ್ಕಿಂತ ಹೆಚ್ಚಾಗಿ ಕನ್ನಡವನ್ನೇ ಬಳಸಬೇಕು, ಇದು ಕನ್ನಡಮಯವಾಗಬೇಕು ಅನ್ನೋದು ನಮ್ಮ ಗುರಿಯಾಗಿರ್ತಕ್ಕಂಥದ್ದು. ಹಾಗೇನಾದ್ರೂ ಕನ್ನಡವನ್ನು ಶೇಕಡ ಅರವತ್ತು ಭಾಗಕ್ಕಿಂತ ಮೇಲ್ಪಟ್ಟು ಏನಾದರೂ ಎಲ್ಲರ ಕಡೆ ಬಳಕೆ ಆಗಿದ್ದಲ್ಲಿ ನಮ್ದೇನು ತಕರಾರಿಲ್ಲ. ಅದಕ್ಕಿಂತ ಯಾರು ಕಡಿಮೆ ಬಳಸಿರ್ತಾರೆ, ಯಾರು ಸಂಪೂರ್ಣವಾಗಿ ಅನ್ಯ ಭಾಷೆಗಳನ್ನು ಬಳಸಿರ್ತಾರೆ, ಅವರ ವಿರುದ್ಧ ನಮ್ಮ ಹೋರಾಟ ಇರ್ತದೆ. ಧನ್ಯವಾದಗಳು.